ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. pahalgam attack ಗೆ ಸಂಬಂಧಪಟ್ಟಂತೆ ಬಹಳ ಅಚ್ಚರಿಯ ಮಾಹಿತಿಯೊಂದು ಈಗ ಹೊರಗಡೆ ಬರ್ತಾ ಇದೆ. ಹಾಗಾದ್ರೆ ಈ ಉಗ್ರರಿಗೆ, ಉಗ್ರರು ಯಾರು ಮತ್ತು ಯಾವ ಬೇರೆ ಬೇರೆ ಕೃತ್ಯಗಳಲ್ಲಿ ಇನ್ವಾಲ್ವ್ ಆಗಿದ್ರು ಎಲ್ಲ ಗೊತ್ತಾಗಿದೆ. ಈಗ ಅವರ ಫೋಟೋ, ಸ್ಕೆಚಸ್ಸು ಎಲ್ಲ ರಿಲೀಸ್ ಆಗಿದ್ದಾಗಿದೆಯಲ್ಲ, ಅವರ ಐಡೆಂಟಿಟಿ ಏನು ಅಂತ ಭಾರತ ಸೇನೆ, ಇಲ್ಲಿನ ಗುಪ್ತಚರ ಇಲಾಖೆ ಎಲ್ಲ ಮಾಹಿತಿ ಪಡ್ಕೊಂಡಾಗಿದೆ. ಈಗ ಗೊತ್ತಾಗ್ತಿರೋದು ಈ ಉಗ್ರರಿಗೆ ಹೆಲ್ಪ್ ಮಾಡಿದ್ದು ಯಾರು ಅನ್ನೋದು. ಯಾವಾಗಲೂ ಈ ಬೆನ್ನಿಗೆ ಚೂರಿ ಹಾಕೋರು ಇರ್ತಾರಲ್ಲ, ನಮ್ಮವರೇ ನಮಗೆ ಅನ್ಯಾಯ ಮಾಡಿದ್ರು ಅನ್ನುವಂಥ ವಿಷಯ ಇಲ್ಲೂ ಕೂಡ ಅಪ್ಲೈ ಆಯ್ತಾ? ಇಂಥದ್ದೊಂದು ವಿಷಯ ಈಗ ಹೊರಗಡೆ ಬರ್ತಾ ಇದೆ. ಈ ಉಗ್ರರಿಗೆ ಭಾರತೀಯ ಮೂಲದ ಕೆಲವರು ಹೆಲ್ಪ್ ಮಾಡಿದ್ರ? ಹಾಗಾದ್ರೆ ಗುಪ್ತಚರ ಮಾಹಿತಿ ಮತ್ತು ಅಲ್ಲಿನ ಸ್ಥಳೀಯರ ಮಾಹಿತಿ ಏನೇನು ಸಿಗ್ತಾ ಇದೆ, ಸೇನಾ ಕಾರ್ಯಾಚರಣೆ ಹೇಗೆ ಸಾಗ್ತಾ ಇದೆ, ಎಲ್ಲ ಅಪ್ಡೇಟ್ಸ್ನ ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀವಿ. ಗುಪ್ತಚರ ಮಾಹಿತಿಯನ್ನ ಮೋದಿ ಪಡ್ಕೊಂಡಿದ್ದಾರೆ. ಇವತ್ತು ಸಂಜೆ ನಡೆಯಲಿರುವಂತಹ ಹೈ ಲೆವೆಲ್ ಮೀಟಿಂಗ್ ಬಹಳ ಮಹತ್ವ ಪಡ್ಕೊಳ್ತಾ ಇದೆ. ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟದ ರಿವೆಂಜು ಭಾರತದಿಂದ ಫಿಕ್ಸ್ ಅನ್ನೋದನ್ನ ಈಗ ಪ್ರತಿಪಕ್ಷ ಕೂಡ ಒಪ್ಪಿಕೊಳ್ತಾ ಇದೆ. ಮೊದಲ ಬಾರಿಗೆ ಸಾಮಾನ್ಯವಾಗಿ ಎಂಥದ್ದೇ ವಿಷಯ ಆದ್ರೂ ಕೂಡ ಪ್ರತಿಪಕ್ಷಗಳು ಮುಗಿ ಬೀಳೋದು ಪಕ್ಕ, ಅದ್ರಲ್ಲಿ ಡೌಟೇ ಇರಲ್ಲ. ಕೇಂದ್ರ ಸರ್ಕಾರದ ನೆಗ್ಲಿಜಿಯನ್ಸಿ, ಗುಪ್ತಚರ ಇಲಾಖೆ ಏನ್ ಮಾಡ್ತಿತ್ತು ಅನ್ನೋ ಪ್ರಶ್ನೆಗಳು ಸಹಜ. ಆದ್ರೆ ಅದನ್ನು ಮೀರಿ ಪ್ರತಿಪಕ್ಷಗಳು, ಎ I C C ಅಧ್ಯಕ್ಷರು ಸೇರಿದಂತೆ ಖರ್ಗೆ ಅವರು, ಬೇರೆ ಬೇರೆ ನಾಯಕರು ಗೃಹ ಸಚಿವರ ಮೇಲೆ ಭರವಸೆ ಇಟ್ಟು ಮಾತಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಪ್ರತಿಪಕ್ಷಗಳನ್ನು ವಿಶ್ವಾಸಕ್ಕೆ ತಗೊಳ್ಳುವಲ್ಲಿ ಮೋದಿ, ಅಮಿತ್ ಶಾ ಹೆಜ್ಜೆ ಇಟ್ಟಿದ್ದಾರಾ? ಬಿಗ್ ಸ್ಟೆಪ್ ತಗೊಳ್ಳೋದು ಗ್ಯಾರಂಟಿ ಅನ್ನುವಂಥ ಸುಳಿವು ಪ್ರತಿಪಕ್ಷಗಳಿಗೂ ಸಿಕ್ಕಿಬಿಟ್ಟಂತೆ ಕಾಣಿಸ್ತಾ ಇದೆ. ಇಲ್ಲಿ ರಾಜಕೀಯ ಮಾಡೋದಕ್ಕೆ ಹೋದ್ರೆ ಏನಾಗುತ್ತೆ ಅನ್ನೋದು ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಸದ್ಯ ಸಿಗ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಒಂದು ಟೆರರ್ ಅಟ್ಯಾಕ್ಗೆ ಸಂಬಂಧಪಟ್ಟಂತೆ ಮತ್ತು ಇಲ್ಲಾಗ್ತಿರುವಂತಹ ರಿವೆಂಜ್ ಆಪರೇಷನ್ಗೆ ಸಂಬಂಧಪಟ್ಟಂತೆ ಒಂದಾದ್ಮೇಲೆ ಒಂದು ನೋಡೋಣ. ಈ ದಾಳಿ ಮಾಡಿದ್ರಲ್ಲಿ ಮಾಸ್ಟರ್ ಮೈಂಡ್ ಯಾರು ಅನ್ನೋದ್ರ ಬಗ್ಗೆ ಎಲ್ಲ ಈಗಾಗಲೇ ಡೀಟೇಲ್ಸ್ ಕೊಟ್ಟಿದ್ದೀವಿ. ಅವರ ಫೋಟೋಗಳು ಕೂಡ ರಿಲೀಸ್ ಆಗಿವೆ ಅಲ್ಲ. ಅದರಲ್ಲಿ ಪ್ರಮುಖ ಈ ಹೊಡೆದು ಹಾಕಿದವರಲ್ಲಿ ಮೂರು ಜನರ ಫೋಟೋಸ್ ರಿಲೀಸ್ ಆಗಿದೆಯಲ್ಲ, ಆತ ತುಂಬಾ ಸ್ಟಡಿ ಮಾಡಿ ಲಷ್ಕರ್ ಸಂಘಟನೆಯ ಒಂದು ಪ್ರಮುಖ ಅಂಗ ಇದರ ಹಿನ್ನೆಲೆಯಲ್ಲಿ ಕೆಲಸ ಮಾಡಿರೋದು. ಆದ್ರೆ ಅದರಲ್ಲಿ ಆ ಪೈಕಿ ಮೂರು ಜನ ಶೂಟ್ ಮಾಡಿದವರು, ಅಲ್ಲಿ ಹೊಡೆದು ಹಾಕಿದವರು, ಒಂದು ವಾರಗಳ ಕಾಲ ರೆಖಿ ಮಾಡಿದವರು, ಒಂದು ವಾರ ಅಲ್ಲ ಎರಡು ವಾರ ರೆಖಿ ಮಾಡಿ ಸುತ್ತಮುತ್ತಲಿನ ಪ್ರದೇಶದ ಸಂಪೂರ್ಣ ಚಿತ್ರಣವನ್ನು ಪಡೆದುಕೊಂಡಿದ್ರು ಅವರು. ಅದೇ ಅಂತೆಂಥ ಕಣಿವೆ ಅಲ್ಲ, ನೀವು ನೋಡಿರ್ತೀರಿ, ಕುದುರೆಯಲ್ಲೇ ಹೋಗಬೇಕು, ಅಲ್ಲಿ ನಡ್ಕೊಂಡು ಆ ಭಾಗದಲ್ಲಿ ಸಾಗೋಕ್ಕೂ ಆಗಲ್ಲ ಅಂಥ ಜಾಗ ಅದು. ಸೊ ಅಲ್ಲಿ ಹೈಡ್ ಆಗೋಕೆ, ಅಲ್ಲಿ ಬಚ್ಚಿಟ್ಕೊಂಡು ಈ ರೀತಿಯಲ್ಲಿ ಸಂಚು ಮಾಡೋದಕ್ಕೆ ಹೇಳು ಮಾಡಿಸಿದಂಥ ಜಾಗ. ಯಾರಿಗೂ ಒಂದು ಸಣ್ಣ ಸುಳಿವು ಸಿಗಲ್ಲ, ಅಷ್ಟು ಚೆನ್ನಾಗಿ ಬಚ್ಚಿಟ್ಕೊಳ್ಬಹುದು ಅಂತ ಆ ಜಾಗವನ್ನೇ ಗುರುತು ಮಾಡಿಕೊಂಡು ಅಲ್ಲಿ ಪ್ರವಾಸಿಗರು ತುಂಬಾ ಜನ ಬರ್ತಾರೆ.
ವಿಶ್ರಮಿಸೋದಕ್ಕೆ, ವಿಹಾರ ಮಾಡೋದಕ್ಕೆ ಅಲ್ಲಿ ಒಂದ್ಸಲ ತಗೊಂಡೋಗಿ ಬಿಟ್ಬಿಟ್ರೆ ಆರಾಮಾಗಿ ಓಡಾಡ್ತಾ ಇರ್ತಾರೆ ಜನ. ಅಂಥ ಪ್ರದೇಶವನ್ನೇ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿ ಆಸಿಫ್ ಅನ್ನೋ ವ್ಯಕ್ತಿ ಇದಕ್ಕೆಲ್ಲ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದು. ಈ ಮೂರು ಜನ ಫೋಟೋಸ್ ರಿಲೀಸ್ ಆಗಿದೆಯಲ್ಲ, ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಟನಲ್ ಅಟ್ಯಾಕ್ ಆಯ್ತು. ಅಲ್ಲಿ ಕಾರ್ಮಿಕರ ಆರೇಳು ಜನ ಹೊಡೆದು ಹಾಕ್ಲಾಯ್ತು. ಆ ಪೈಕಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಪಡ್ಕೊಂಡು ಎಸ್ ನಾವು ಮಾಡಿ ತೋರಿಸಿದ್ವಿ ಅಂತ ಹುಮ್ಮಸ್ಸಲ್ಲಿದ್ರಲ್ಲ, ಆ ಉಗ್ರರೇ ಇವರಾಗಿದ್ದಾರೆ. ಎರಡನೆಯ ಬಿಗ್ ಟಾಸ್ಕ್ ಕೊಟ್ಟಿದೆ ಸಂಘಟನೆ, ಭಲೆ ನೀವು ಮಾಡಿ ತೋರಿಸಿದಿರಾ ಅಂತ ಈಗ ಇನ್ನೂ ದೊಡ್ಡ ಟಾಸ್ಕ್ ಅನ್ನ ಕೊಟ್ಟು ಕಳಿಸಿದ್ದು. ಎರಡು ವಾರಗಳಿಂದ ಅಲ್ಲಿ ರೆಕ್ಕಿ ಮಾಡಿದ್ರು, ಹೈಡ್ ಮಾಡಿದ್ರು. ಇಷ್ಟಿಷ್ಟು ಡ್ರೈ ಫ್ರೂಟ್ಸ್ ಅವ್ರ ಬ್ಯಾಗಲ್ಲಿ, ಬ್ಯಾಕ್ ಪ್ಯಾಕಲ್ಲಿ ಸಿಕ್ಕಿದ್ದು ಡ್ರೈ ಫ್ರೂಟ್ಸು. ಅವ್ರಿಗೆ ಎಷ್ಟು ಸಿದ್ಧವಾಗಿ ಬಂದಿದ್ರು, ಎಷ್ಟು ಪ್ರೀ ಪ್ಲ್ಯಾಂಡ್ ಆಗಿತ್ತು ಅಂದ್ರೆ ಇವರು ಪಾಕಿಸ್ತಾನದ ಉಗ್ರರು ಅನ್ನೋದು ಖಚಿತ ಆಗಿದೆ. ಎಲ್ಲಕ್ಕಿಂತ ಬೆಚ್ಚಿ ಬೀಳಿಸೋ ಮಾಹಿತಿ ಅಂದ್ರೆ ಪಾಕಿಸ್ತಾನದ ಸೇನೆಯಲ್ಲಿದ್ದ ವ್ಯಕ್ತಿ ಈ ಆಸಿಫ್ ಫೌಜಿ. ಪಾಕಿಸ್ತಾನದ ಸೇನೆಯ ಭಾಗವಾಗಿದ್ದ, ಅಂದ್ರೆ ಅಲ್ಲಿನ ಸೈನಿಕನಾಗಿದ್ದ. ಆಮೇಲೆ ಈಗ ಈ ರೀತಿಯ ಕೃತ್ಯ ಭಾರತದಲ್ಲಿ ಎಸ್ಕೋದಿಕ್ಕೆ ಆತ ತಂಡ ಕಟ್ಟಿಕೊಂಡು ಕಾರ್ಯಾಚರಣೆ ಶುರು ಮಾಡಿದ್ದ. ಅಲ್ಲಿಗೆ ನಮಗ್ ಸಂಬಂಧ ಇಲ್ಲ, ಇದಕ್ಕೂ ನಮಗೂ ಏನು ಗೊತ್ತಿಲ್ಲ, ಭಾರತದನ್ನೇ ಇದನ್ನ ಮಾಡಿಸಿದೆ, ಭಾರತದಲ್ಲೇ ಪೋಷಿಸಿದಂಥ ಪೋಷಿಸಲ್ಪಟ್ಟಂಥ ಉಗ್ರರ ಕೃತ್ಯ ಅಂತೆಲ್ಲ ಶೇಮ್ಲೆಸ್ ಸ್ಟೇಟ್ಮೆಂಟ್ ಕೊಡ್ತಿದೆಯಲ್ಲ ಪಾಕಿಸ್ತಾನದ ಬಣ್ಣ ಬಟಾ ಬಯಲಾಗಿದೆ. ಇದು ಎರಡನೇ ಎಕ್ಸಾಂಪಲ್. ನಂಬರ್ ಒನ್ ಉಪಗ್ರಹದ ಚಿತ್ರ, ಅವರಲ್ಲಿ ಉಗ್ರರ ಕ್ಯಾಂಪ್ ಅನ್ನ ಮೂವ್ ಮಾಡ್ತಾ ಇದ್ದಾರೆ. ಏನಾದ್ರೂ ಮಾಡತ್ ಭಾರತ ಈಗ ತಗೊಳ್ಳೋ ಆಕ್ಷನ್ ಅಂತಿಂಥದ್ದಲ್ಲ ಅಂತ ಗೊತ್ತಿರೋದ್ರಿಂದ ಉಗ್ರರ ಕ್ಯಾಂಪ್ ಅನ್ನ ಮೂವ್ ಮಾಡ್ತಾ ಇದ್ದಾರೆ, ಉಗ್ರರ ಕ್ಯಾಂಪ್ ಅನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಸೇನೆ ಜಮಾವಣೆ ಬೇರೆ ಆಗ್ತಿದೆ, ಎನಿ ಟೈಮ್ ಅಟ್ಯಾಕ್ ಆಗ್ಬೋದು ಭಾರತದಿಂದ ಅನ್ನೋ ರೀತಿಯಲ್ಲಿ ಗೆಸ್ ಮಾಡಿ. ಇದ್ರ ನಡುವೆ ಗೊತ್ತಾಗ್ತಿರೋದು ಆತ ಪಾಕಿಸ್ತಾನದ ಸೈನ್ಯದಲ್ಲಿದ್ದ ಅಂತ ಅಂಥದ್ದೊಂದು ಇನ್ಫಾರ್ಮೇಶನ್ ಗೊತ್ತಾಗ್ತಿದೆ ಈಗ ಗುಪ್ತಚರ ದಳಕ್ಕೆ. ಅವರೆಲ್ಲರ ಐಡೆಂಟಿಟಿ ಸಿಕ್ಕಿರೋದ್ರಿಂದ ಒಬ್ಬೊಬ್ಬರು ತಲೆನೂ ಉರುಳಿಸೋದಕ್ಕೆ ಭಾರತದ ಸೇನೆ ಶುರುವಾಗಿದೆ. ಕಾರ್ಯಾಚರಣೆ ಆಲ್ರೆಡಿ ಸ್ಟಾರ್ಟ್ ಆಗಿದ್ದು ಎರಡು ತಲೆಗಳು ಉರುಳಿವೆ. ಬಾರಾಮುಲ್ಲಾ ಬಳಿ ಇದೇ ರೀತಿ ಒಳನುಸುಳೋದಕ್ಕೆ ನೋಡ್ತಿದ್ದಂಥ ಉಗ್ರರು ಮೋಸ್ಟ್ಲಿ ಅಟ್ ಅ ಟೈಮ್ ಸುಮಾರು ಸರಣಿ ಅನಾಹುತ ಮಾಡಬೇಕು ಅಂತ ಪ್ಲಾನ್ ಆಗಿತ್ತೇನೋ. ಈಗ ಇಬ್ಬರ ತಲೆ ತೆಗೆದಿದ್ದಾರೆ. ಈ ರೀತಿ ಮೂರು ಜನ ಇದ್ದಾರಲ್ಲ, ಅವರ ತಲೆ ಉರುಳಿಸೋದಂತೂ ಫಿಕ್ಸು, ಅದ್ರಲ್ಲಿ ಡೌಟೇ ಇಲ್ಲ. ಅವರ ಸಂಪೂರ್ಣ ಚಲನ ವಲನ ಏನೇನಾಗಿತ್ತು ಅನ್ನೋ ಮಾಹಿತಿ ಸಿಕ್ಕಿರೋದ್ರಿಂದ ಈಗ ಈಗ ಆ ಅವ್ರ ಮೇಲೆ ದಾಳಿ ನಡೆಸೋದಕ್ಕೆ ಕಾಡಿನ ಭಾಗದಲ್ಲೆಲ್ಲ ಸ್ಕೆಚ್ ರೆಡಿ ಆಗಿದೆ, ಅಲ್ಲೆಲ್ಲ ಹೈಡೌಟ್ ಆಗಿರ್ತಾರೆ ಅನ್ನುವಂಥ ಸುಳಿವು ಕೂಡ ಸಿಗ್ತಾ ಇದ್ದು ಬಹಳ ದೊಡ್ಡ ಮಟ್ಟದಲ್ಲೇ ಭಾರತದ ಸೇನೆ ಕಾರ್ಯಾಚರಣೆ ಮಾಡ್ತಿದೆ. ಆದ್ರೆ ಆಘಾತಕಾರಿ ವಿಷಯ ಏನಂದ್ರೆ, ಈ ಮೂವರು ಉಗ್ರರಿಗೆ ಎರಡು ವಾರಗಳಿಂದ ಅಲ್ಲಿ ಅವರು ನಡೆಸ್ತಾ ಇದ್ದಿದ್ದು ಹೈಡ್ ಮಾಡಿ, ಈ ಉಗ್ರರಿಗೆ ಸ್ಥಳೀಯರೇ ಕೆಲವರು ಹೆಲ್ಪ್ ಮಾಡಿದ್ದಾರಂತೆ. ಅಂಥದ್ದೊಂದು ಮಾಹಿತಿ ಈಗ ಬೆಚ್ಚಿ ಬೀಳಿಸ್ತಾ ಇದೆ. ಯಾರವರು ಹೆಲ್ಪ್ ಮಾಡಿದವರು? ಹಾಗಾದ್ರೆ ಕಾಶ್ಮೀರದ ನೆಮ್ಮದಿಗೆಡಿಸುವಂಥ ಕೃತ್ಯ, ಅಲ್ಲಿ ಇಷ್ಟು ದಿನ ಇಷ್ಟು ಕಷ್ಟಪಟ್ಟು ಪ್ರವಾಸೋದ್ಯಮ ಮತ್ತೆ ದಾಖಲೆ ಬರೆಯೋ ಹಂತಕ್ಕೆ ಬಂತು, ಮತ್ತೆ ಅಲ್ಲಿ ಅಭಿವೃದ್ಧಿ ಕಾಣುವಂತಾಯ್ತು, ರಾಮನವಮಿ ಮಾಡುವಂತಾಯ್ತು, ಸ್ವಾತಂತ್ರ್ಯೋತ್ಸವ ಮಾಡುವಂತಾಯ್ತು, ಮತ್ತೆ ಜನ ಫ್ರೀಯಾಗಿ ಉಸಿರಾಡೋ ರೀತಿಯಲ್ಲಾಯ್ತು. ಇಷ್ಟು ಚೆನ್ನಾಗಿ ಬದಲಾಗ್ತಿರೋ ಕಾಶ್ಮೀರದ ವ್ಯಾಪಾರ ವಾಣಿಜ್ಯ ಚಟುವಟಿಕೆಗಳನ್ನ ಬುಡಮೇಲು ಮಾಡಬೇಕು, ಅದರ ಆಧಾರವಾಗಿರೋ ಪ್ರವಾಸೋದ್ಯಮಕ್ಕೆ ಕೊಡಲಿ ಇಟ್ಕೊಡ್ಬೇಕು ಅನ್ನೋದೇ ಮೇನ್ ಅಜೆಂಡಾ. ಈ ಒಂದು ಅಟ್ಯಾಕಲ್ಲಿ ಇದ್ದಿದ್ದೇ ಅಲ್ಲಿ ಹಾಳು ಮಾಡಬೇಕು. ಇಷ್ಟು ದಿನ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಮೇಲೆ ಮೋದಿ ಸಾಧಿಸಿದ್ದನ್ನ ತಲೆ ಕೆಳಗೆ ಮಾಡಬೇಕು ಅನ್ನೋದೇ ಮೇನ್ ಅಜೆಂಡಾ. ಇಂಥ ಹೊಡೆತ ಬೀಳುತ್ತೆ ಕಾಶ್ಮೀರಕ್ಕೆ ಅಂತ ಗೊತ್ತಿದ್ರೂ ಹೆಲ್ಪ್ ಮಾಡಿದ ಮಹಾನುಭಾವರು ಯಾರು, ಯಾರವರು ಅನ್ನೋದು ಗೊತ್ತಾಗ್ಬೇಕೀಗ. ನಿನ್ನೆ ಅಂತೂ ಎಲ್ಲ ಖಂಡಿಸಿದ್ದಾರೆ, ಹಿಂದೂ ಮುಸಲ್ಮಾನರು ಅಂತ ಹೇಳದೆ ಎಲ್ಲ ಖಂಡಿಸಿದ್ದಾರೆ. ಅಲ್ಲಿ ಮಸೀದಿಗಳಲ್ಲೇ ಇದ್ರ ವಿರುದ್ಧ ಘೋಷಣೆಗಳು ಮೊಳಗಿವೆ. ನಮ್ಮ ಭೂಪ್ರದೇಶದಲ್ಲಿ ಇಷ್ಟು ಕೆಟ್ಟ ಕೃತ್ಯವನ್ನು ನಡೆಸೋದಕ್ಕೆ ನಾವು ಖಂಡಿಸೋಣ ಅನ್ನುವಂಥ ಘೋಷಣೆ ಮೊಳಗಿಸಿದ್ದಾರೆ. ಆದರೆ ಈಗ ಬರ್ತಿರೋ ಮಾಹಿತಿ, ಕೆಲವರು ಯಾರವರು ಬೆನ್ನಿಗೆ ಚೂರಿ ಹಾಕಿದವರು ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕು. ಅದು ನಿಜವೇ ಆಗಿದ್ದಲ್ಲಿ ಬಹಳ ದೊಡ್ಡ ಆಕ್ಷನ್ ಆಗಬೇಕು. ಯಾಕಂದ್ರೆ ಆ ಪ್ರದೇಶ ಸೈನಿಕರು ನುಸುಳೋದು, ಅಲ್ಲಿ ಹೋಗೋಕ್ಕೂ ಕಷ್ಟ, ಹೈಡ್ ಮಾಡೋದಕ್ಕೆ ಸೂಕ್ತವಾದ ಪ್ರದೇಶ. ಅಂಥ ಜಾಗವನ್ನು ತೋರಿಸಿ ಇದು ಸೂಕ್ತವಾಗಿ ದಾಳಿ ಮಾಡೋದಕ್ಕೆ ಯಾವುದು ಬೆಸ್ಟು, ಎಲ್ಲಿ ಬರ್ತಾರೆ, ಏನು ಎತ್ತ ಪ್ರತಿಯೊಂದನ್ನು ಗೈಡ್ ಮಾಡಿದ್ದೇ ಕೆಲವು ಲೋಕಲೈಟ್ಸ್ ಅನ್ನೋ ರೀತಿಯಲ್ಲಿ ಒಂದು ಚರ್ಚೆ ಈಗ ಕೇಳಿ ಬರ್ತಿರೋದು. ಆ ಬಗ್ಗೆ ಮಾಹಿತಿ ಇನ್ನೂ ಖಚಿತವಾಗಬೇಕು. ಬಟ್ ಇದು ಆಘಾತಕಾರಿಯಾದಂಥ ಸುದ್ದಿ ಸಿಗ್ತಾ ಇರೋದು. ಈಗ ನೋಡಿ, ಅಮಿತ್ ಶಾ ಯಾವ ರೀತಿ ರಿವೆಂಜ್ ತಗೋತೀವಿ ಅನ್ನೋದ್ರ ಬಗ್ಗೆ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮೋದಿ ಕೂಡ ಅದನ್ನ ಹೇಳ್ತಾ ಇದ್ದಾರೆ, ಒಬ್ಬನ ತಲೆಯನ್ನು ಉಳಿಸಲ್ಲ ಅಂತ, ಮತ್ತು ಪಾಕಿಸ್ತಾನಕ್ಕೆ ಈ ಸಲ ಬುದ್ಧಿ ಕಲಿಸ್ತೀವಿ, ಬರೀ ಉಗ್ರರಿಗಲ್ಲ ಅನ್ನೋ ಸ್ಟೇಟ್ಮೆಂಟ್ಸ್ ಹಿಡಿದಿದೆ. ಇದ್ರ ಬೆನ್ನಲ್ಲೇ ಪ್ರತಿಪಕ್ಷಗಳ ನಡೆ ಅಚ್ಚರಿ ಕಾರಣ ಆಗಿದೆ. ಸಾಮಾನ್ಯವಾಗಿ ಇಷ್ಟು ದೊಡ್ಡ ದಾಳಿ ಆದಾಗ ಸಿಗೋದು ಚಾನ್ಸ್ ಅಲ್ವಾ? ಅದು ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಯಾವ ಪಕ್ಷ ಪ್ರತಿಪಕ್ಷ ಆಗಿದ್ರೂ ಕೂಡ ಆಡಳಿತ ಪಕ್ಷದ ವಿರುದ್ಧ ಮುಗಿ ಬೀಳೋದು ಸರ್ವೇ ಸಾಮಾನ್ಯ. ಈಗಂತೂ ಕೇಂದ್ರಾಡಳಿತ ಪ್ರದೇಶ, ಕೇಂದ್ರದ ಜವಾಬ್ದಾರಿ ಜಾಸ್ತಿ, ಇದೆಲ್ಲ ಹೇಳ್ತಿದ್ದಾರೆ, ಹೇಳ್ತಿಲ್ಲ ಅಂತಲ್ಲ. ಗುಪ್ತಚರ ಫೇಲ್ಯೂರು, ಕೇಂದ್ರಾಡಳಿತ ಪ್ರದೇಶ ಅಂದ್ರೆ ಕೇಂದ್ರದ ಜವಾಬ್ದಾರಿ, ಸೈನಿಕರು ಏನ್ ಮಾಡ್ತಿದ್ರು ಅಥವಾ ಗುಪ್ತಚರ ಇಲಾಖೆ ಏನ್ ಮಾಡ್ತಿತ್ತು, ಇಂಥ ಪ್ರಶ್ನೆಗಳು ಸಹಜವಾಗಿ ಬರ್ತವೆ, ಬರ್ತಾ ಇವೆ. ಅದರ ನಡುವೆಯೂ ಕೂಡ ಅಮಿತ್ ಶಾ ಕಟ್ಟುನಿಟ್ಟಿನ ಕ್ರಮದ ಭರವಸೆ ಕೊಟ್ಟಿದ್ದಾರೆ. ಬಹುದೊಡ್ಡ ಆಕ್ಷನ್ ಆಗುತ್ತೆ ಅನ್ನೋ ಭರವಸೆ ಗೃಹ ಸಚಿವರು ಕೊಟ್ಟಿದ್ದಾರೆ ಅನ್ನೋ ಆತ್ಮವಿಶ್ವಾಸದ ಮಾತನ್ನ ಖರ್ಗೆ ಅವರು ಆಡ್ತಿರೋದು ಮಾತ್ರ ಗಮನ ಸೆಳೀತಿದೆ.
Late last evening, I spoke to Union Home Minister Sri Amit Shah. He was in Kashmir, and uh, I also spoke to Omar Abdullah, Chief Minister of Jammu and Kashmir, and further I also spoke to local leaders like Pradesh Congress Committee Adhyaksh and also L O P of our party.
And I gathered, uh, many informations, but at present I think it is not necessary to tell everything. I condemn because I have come here to condone, condemn the this cowardly act done by terrorists. And whosoever is there, the Amit Shah told me that they are going to take action drastically in that area. Congress.
ಅಂದ್ರೆ ಪ್ರತಿಪಕ್ಷಗಳನ್ನು ವಿಶ್ವಾಸಕ್ಕೆ ತಗೊಂಡು ಖರ್ಗೆ ಅವರು, ರಾಹುಲ್ ಗಾಂಧಿ ಎಲ್ಲ ಅಮಿತ್ ಶಾ ಜೊತೆ ಮಾತಾಡಿದ್ದಾರೆ. ವಿಶ್ವಾಸಕ್ಕೆ ತಗೊಂಡು ಸರ್ವ ಪಕ್ಷಗಳ ಮೀಟಿಂಗ್ ಕರೆಯೋಕ್ಕೂ ಕೂಡ ಯೋಚನೆ ಮಾಡ್ತಾ ಇದೆ ಈಗ ಸರ್ಕಾರ. ಸೊ ವಿಶ್ವಾಸಕ್ಕೆ ತಗೊಂಡೇ ಬಿಗ್ ಸ್ಟೆಪ್ ಇಡುವಂತ ತಯಾರಿ. ಮತ್ತು ಇಷ್ಟು ದೊಡ್ಡ ಇನ್ಸಿಡೆಂಟ್ ಆದಾಗ ಮೋದಿ ಸರ್ಕಾರ ಸುಮ್ಮನೆ ಕೂರಲ್ಲ ಅನ್ನೋದಂತೂ ಪಕ್ಕ. ಅದು ಪ್ರತಿಪಕ್ಷಗಳಿಗೂ ಗೊತ್ತಿರುತ್ತೆ. ಇಲ್ಲೇನಾದ್ರು ರಾಜಕಾರಣ ಮಾಡೋದಕ್ಕೆ ಹೋದ್ರೆ ಅದು ಮತ್ತು ಆಘಾತಕಾರಿ ಆಗಬಹುದು ನಾಳೆ ದೊಡ್ಡದೊಂದು ಪ್ರತೀಕಾರ ಆದ್ರೆ. ಹಾಗಾಗಿ ನಾವು ಇಂಥ ವಿಚಾರಗಳ ರಾಜಕಾರಣ ಮಾಡಲ್ಲ ಅನ್ನೋ ಸ್ಟ್ಯಾಂಡ್ ತಗೊಂಡಿದ್ಯಾ ಕಾಂಗ್ರೆಸ್ಸು ಅಥವಾ ಬೇರೆ ಪಕ್ಷಗಳು ಅಂತ ಅನಿಸ್ತಿದೆ ಮೇಲ್ನೋಟಕ್ಕೀಗ. ಅಮಿತ್ ಶಾ ಅವರು ಹೇಳಿದ್ದಾರೆ ಬಹುದೊಡ್ಡ ಕ್ರಮ ಆಗತ್ತೆ ಅನ್ನೋ ನಂಬಿಕೆಯಲ್ಲಿ ಖರ್ಗೆ ಅವರು ಕೂಡ ಮಾತಾಡ್ತಿದ್ದಾರೆ. ಇದೊಂದು ಒಳ್ಳೆ ಬೆಳವಣಿಗೆ. ಎಲ್ಲರೂ ಸೇರಿ ಇಂತಹ ಬೆಳವಣಿಗೆಗಳಲ್ಲಿ, ಇಂತಹ ಆಘಾತಕಾರಿ ಡೆವಲಪ್ಮೆಂಟಲ್ಲಿ ನಮ್ಮ ಶತ್ರುಗಳತ್ತ ಅವರತ್ತ ನೋಡಬೇಕೇ ಬಿಟ್ಟರೆ ನಾವು ನಾವೇ ಕಿತ್ತಾಡ್ಕೊಳ್ಳೋದಲ್ಲ. ಸೊ ಇದು ಈಗಿನ ಸದ್ಯದ ಬೆಳವಣಿಗೆ. ಇವತ್ತು ಸಂಜೆ ಆಗೋ ಮೀಟಿಂಗ್ ಮೇಲೆ ಎಲ್ಲರ ಚಿತ್ತ ಇದೆ. ಅದೇನು ಅನೌನ್ಸ್ಮೆಂಟ್ ಆಗಲ್ಲ, ಬಟ್ ಬಹುದೊಡ್ಡ ತೀರ್ಮಾನ ಆಗುತ್ತೆ. Ajith doval ಅವ್ರ ಜೊತೆಗೆ ನಿರಂತರ ಸಂಪರ್ಕದಲ್ಲಿ ಇದ್ದಾರೆ ಮೋದಿ ಅನ್ನೋದು ಸಿಗ್ತಿರೋ ಮಾಹಿತಿ. ಅವರು ಸೌದಿಯಿಂದ ಅಲ್ಲಿನ ಪ್ರವಾಸ ಮೊಟಕುಗೊಳಿಸಿ ಬರ್ತಿದ್ದ ಹಾಗೆ ಏರ್ಪೋರ್ಟ್ಗೆ ಕರೆಸ್ಕೊಂಡು ಮಾತಾಡಿದ್ದಾಗಿದೆ. ಅದರ ಅರ್ಥ ಏನು? ಅಂತೆಂಥ ಹೊಡೆತ ಕೊಡಬಾರ್ದು ಈ ಸಲ ಅನ್ನೋದು ಅಂಥ ಮೆಸೇಜ್ ಕೊಟ್ಟಿದ್ದು ಈಗ ಆಕ್ಷನ್ಗೆ ಇಡೀ ದೇಶ ಎದುರು ನೋಡ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.